ರೈತರಿಗೆ ಸಿಗುವುದು ಬರೀ ಕಣ್ಣೀರಾಯ್ತಲ್ಲ ಸ್ವಾಮಿ.
ಪ್ರತಿ ಬೆಳೆ ಇದೇ ರೀತಿ ಶ್ರೀಮಂತರ ಸೊತ್ತಾದ್ರೆ ಈ ರೈತನ ಬಾಳು ಕಣ್ಣೀರು ಗೋಳಾಗೋದ್ರಲ್ಲಿ ಸಂದೇಹವೇ ಇಲ್ಲ ಗಂಗಾ. ಎಂದು ಕಣ್ಣು ತೆರೆಯುವನು ಆ ಭಗವಂತ.
ಅಣ್ಣ, ಅತ್ತಿಗೆ.
ಬಾ ಸಹೋದರ. ಇವಳ್ಯಾರಪ್ಪ ಹೆಣ್ಮಗಳು?
ಇವಳದೊಂದು ದೊಡ್ಡ ಕಥೆಯನ್ನ. ಇವಳು ಚಂದ್ರನ ಮಗಳು ಯಮುನಾ ಅಂತ. ಇವಳ ತಂದೆ ದಾರದ ಕೊಲೆಯ ಕೈವಾಡಕ್ಕೆ ಸಿಲುಕಿ ಸತ್ತು ಹೋಗಿಬಿಟ್ಟ ಅಣ್ಣ.
ಅಂದ್ರೆ ಇವನ ತಂದೆ ಚಂದ್ರನ ಕೊಲೆ ಐತೆ?
ಕೊಲೆ ಅಷ್ಟೇ ಅಲ್ಲಣ್ಣ, ಇವಳ ಆಸ್ತಿಯು ಕೂಡ ಈಗ ಪಾಪಿ ರುದ್ರೇಗೌಡನ ಪೋಲಾಗಿ ಹೋಗಿದೆ. ಅಸಹಾಯಕ ಸ್ಥಿತಿಯಲ್ಲಿ ನರಳಿ ಬೀಳುತ್ತಿದ್ದ ಈ ಹೆಣ್ಣಿಗೆ ನಾನೇ ಆಶ್ರಯ ಕೊಟ್ಟು ಇವಳ ಬಾಳ ಜ್ಯೋತಿ ಆಗಬೇಕೆಂದು ಕರೆದುಕೊಂಡು ಬಂದಿದ್ದೇನೆ. ಇದಕ್ಕೆ ನಿಮ್ಮ ಒಪ್ಪಿಗೆ ಇದ್ದರೆ ನಮ್ಮಿಬ್ಬರಿಗೂ ಆಶೀರ್ವಾದ ಮಾಡಣ್ಣ.
ಇದೇನಪ್ಪ, ಕುರಿ ಹುಡುಕ್ತಾನೆ ಅಂದು ಹೋಗಿ ಮರಿನೇ ಹುಡುಕಿ ತಂದು ಬಿಟ್ಟೆಲ್ಲ. ಸಹೋದರ ಶಕ್ತಿ, ನಿನ್ನ ಬೆನ್ನೆಯಿಂದ ಬಿದ್ದ, ನಿನ್ನ ಅಣ್ಣನ ಬೆನ್ನೆಯಿಂದ ಬಿದ್ದ ಎಂಥ ಪವಿತ್ರ ಸೋದರನಾಗಿ ಜನಿಸಿ ಬಂತು ಜನ ಶಕ್ತಿ. ನಿನ್ನೆಂತ ವರ್ಣಿಸಲಿ? ಕತ್ತಲೆ ಕಾಲ್ಗಿಚ್ಚಿನಲ್ಲಿ ನುಚ್ಚು ನೂರಾಕ್ಷಿ ಸ್ವಚ್ಛ ಹೃದಯದ ಅನಾಥ ಹೆಣ್ಣು ಮಗಳನ್ನು ಮದುವೆಯಾಗಿ ಬಾಳ ಜ್ಯೋತಿಯನ್ನು ನಡೆಸುವ ಅಂತ ಹೇಳ್ತಿರಲ್ಲ, ನನಗೆ ಬಹಳ ಸಂತೋಷವಾಯಿತು. ಜಗದೊಡೆ ರೈತನೊಬ್ಬನೇ ಅನ್ನೋ ಸತ್ಯದ ಕೀರ್ತಿ ಒಡನೆ ಅಣ್ಣ ಅತಿಗೇರ್ ಮೂರ್ತಿಯನ್ನು ಸದಾ ಸ್ಮರಿಸ್ತಿರುವಂದಾಗ ಈ ಕಾರ್ಯಕ್ಕೆ ನಾನು ಅನುಮತಿ ಕೊಡಲಾರನೇ. ಹಿಂದೆ ಮುಗಿದು ಹೋಗಲಿ ನೀವಿಬ್ಬರ ಗಾಂಧರ್ವ ವಿವಾಹ.
ಸಾವಿರ ಹಳ್ಳಿಯ ಸರದಾರ ಬಂದ ನೋಡೋ ವಿರೋಧಿ ವೀರ. ಸಾವಿರ ಹಳ್ಳಿಯ ಸರದಾರ ಬಂದ ನೋಡೋ ವಿರೋಧಿ ವೀರ.
ಹತ್ತೂರಲ್ಲಿ ನಿನ್ನಂತ ಯಾರಿಲ್ಲ, ಹತ್ತೂರಲ್ಲಿ ನಿನ್ನಂತ ಯಾರಿಲ್ಲ.
ಹೋ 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 ಹೋ, ಏನೋ ದೊಡ್ಡ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀರಲ್ಲ ಈ ಶಿವಶಕ್ತಿಯರ ಬಳಗ.
ಏನಿಲ್ಲ, ಬನ್ನಿ ಗೌಡ್ರಿ, ಕುಳಿತುಕೊಳ್ಳ್ರಿ.
ಕುಳಿತುಕೊಂಡು ಮಾತಾಡೋದು ಗೌಡ್ರ ಕೆಲಸ ಅಲ್ಲಪ್ಪ, ಇದು ನಮ್ಮ ಕೆಲಸ. ಯಾಕಂದ್ರ 3 ವರ್ಷದಿಂದ ಭೂ ಕಂದಾಯ ವಸೂಲಿಯಾಗಿ ಕಟಬಾಕಿ ಆಗಿ ನಿಂತಿದ್ದಲ್ಲ, ಅದನ್ನ ವಸೂಲಿಗಾಗಿ ಬಂದೇವಿ. ನೀ ಪಟ ಪಟ ರೊಕ್ಕ ಕೊಟ್ರೆ ನಾವು ಚಟ ಚಟ ಪಾವತಿ ಕೊಟ್ಬಿಡ್ತೀವಿ.
ಇದೇನೇ ತಲೆ ಹೊಟ್ರಿ, ಇದೇನೇ ತಲೆ ಹೊಟ್ರಿ? ನೀವೇನು ಹೇಳ್ತಿರೋದು? ಪ್ರತಿ ವರ್ಷ ನಾನು ಚೌಕಟ ಮಾಡುತ್ತಾ ಬಂದಿರುವೆ, ಇದರಲ್ಲಿ ಏನೋ ಮೋಸವಿದೆ, ನೀವು ಸುಳ್ಳು ಹೇಳಾಕತ್ತೀರಿ.
ಸುಳ್ಳು ಹೇಳಿದ್ರ ನಂದೇನು ಹೊಟ್ಟೆ ತುಂಬುತ್ತೇನು ತಮ್ಮ ಶಿವಣ್ಣ? ದೇವ್ರಾಣೆಗೂ 3 ವರ್ಷದಿಂದ ಕಟಬಾಕಿ ಆಗಿ ನಿಂತ ಬಾಕಿ ಇದೆ. ಅದು ಅಲ್ದ ನಿಮ್ಮ ಅಣ್ಣ ತಮ್ಮರ ಜೇಂಟು ಕಸರ ಮೊಸರೆ ಆಗಿ ನಿಮ್ಮ ಅಣ್ಣ ನಿಮ್ಮ ಅಪ್ಪನ ಖಾತೆಗೆ 1500 ರೂಪಾಯಿ ಜಮಾ ಆಗೈತಿ. ಬ್ಯಾಕಿದ್ರೆ ನಾ ಸುಳ್ಳು ಹೇಳಿದ್ರೆ ನಮ್ ಗೌಡ್ರನ್ ಕೇಳ್ಬೇಕಾರ ಯಾಕ್ರೀ ಗೌಡ್ರೆ?
ಹೌದು ಶಿವಣ್ಣ, ಕಟ್ಟ ಬಾಕಿದ್ದತ್ರ ನಿಜ. ಮೇಲಿನ ಅಧಿಕಾರಿಗಳು ಪಾಪ ಇವರಿಗೆ ಒತ್ತಾಯ ಹಾಕುತ್ತಿದ್ದಾರೆ. ಆದಷ್ಟು ಬೇಗನೆ ಶಿವಣ್ಣ ಹಣ ಕಟ್ಟಿಬಿಡು.
ಗೌಡ್ರೆ, ಪ್ರತಿ ವರ್ಷ ನಾವು ಹಣ ಕಟ್ಟುತ್ತವ ಇದ್ದೇ ಬಂದವೆಂದ ಮೇಲೆ ಈಗ ನಾವು ಹಣ ಕಟ್ಟೋದಿಲ್ಲ ಗೌಡ್ರಿ.
ಕಟ್ಟದಿದ್ರೆ ಶಕ್ತಿ ಇದೇ ಕಂಬಕ್ಕೆ ಕಟ್ಟಬೇಕಾಗುತ್ತದೆ ಹಣ ವಸೂಲಿ ಮಾಡುವವರಿಗೂ.
ಲೇ ಗೌಡ, ನಮ್ಮನ್ನು ಕಟ್ಟಿ ಹಾಕುತ್ತೇನೆಂದು ದಿಟ್ಟವಾಗಿ ಮಾತನಾಡಲಿಕ್ಕೆ ನೀನೇನು ಆ ತಲಾಟಿ ಕೈಯಲ್ಲಿರುವ ವಾಲಿಕಾರನೇನಲ್ಲ?
ಶಕ್ತಿ, ಈ ಸುತ್ತ 20 ಹಳ್ಳಿಗಳಿಗೆ ದೊಡ್ಡ ದಣಿ ಅನಿಸಿಕೊಂಡಿರುವ ಈ ರುದ್ರಗೌಡರಿಗೆ ಸೊಕ್ಕಿನಿಂದ ಮಾತನಾಡಿದರೆ ನಿನ್ನನ್ನು ಕೂರಿಸಿ.
ಲೇ ಗೌಡ, ನಮಗೆ ತಿದ್ದಿ ಹೇಳಿ ನಮ್ಮ ಮೇಲೆ ಅಧಿಕಾರ ಚಲಾಯಿಸಲು ಮಗನೇ ನೀನೇನು ತಾಲೂಕು ತಹಸೀಲ್ದಾರನಲ್ಲ. ಹೆಚ್ಚಿಗೆ ಮಾತನಾಡಿ ದಾಟು ನನ್ನ ಮನೆಯಿಂದ.
ಶಿವ, ನಿನ್ನ ಎದುರಿಗೆ ನಿನ್ನ ತಮ್ಮ ಬಾಯಿಗೆ ಬಂದು ಮಾತನಾಡದಿದ್ದರೆ ಹಾಗೆ ಸುಮ್ಮನೆ ನಿಂತಿದ್ರೆ ಅಟ್ಟ ಸೊಕ್ಕನೆ.
ಲೇ ಗೌಡ, ಬಾಯಿ ಬಿಗಿಡಿದು ಮಾತನಾಡಲೇ. ಸೊಕ್ಕಿನ ಬಗ್ಗೆ ಮಾತನಾಡಲಿಕ್ಕೆ ನೀನೇನು ನಮ್ಮ ಅಪ್ಪನ ರಕ್ತಕ್ಕೆ ಜನಿಸಿದವನಲ್ಲ. ಇದು ನನ್ನ ಮನೆಯ ಅನ್ನ ತಿಂದು ಬೆಳೆದಿರುವ ದೇಹ.
ನಂದನ ಮನತ್ತೆಂದದೆಯ ಲೇಖ
ಅಪ್ಪನ ಕೊಟ್ಟು ಬಿಡಿದ್ದೇನೆ. ಮದದ ಮಂದಾಸದ ಇವರು ಎಲ್ಲರನ್ನು ತುಂಡರಿಸಿ ಈ ಮನೆಗೆ ಬೆಂಕಿ ಇಟ್ಟು ಬಿಡ್ತೇನೆ.
ಹಾಗಾದರೆ ಮೊದಲು ಗುರಿ ಇಡರೆ ಈ ಶಕ್ತಿ ಅದು ಗುಂಡಿಗೆಗೆ.
ಹಾಗೆ ಮಾಡಬೇಡಿದ್ದೇನೆ, ನಿಮ್ಮ ಕಾಲಿಗೆ ಬೀಳುತ್ತೇನೆ. ತುಂಬಬೇಕಾದ ಹಣವನ್ನು ನಾವು ಈಗಲೇ ತುಂಬಿ ಬಿಡುತ್ತೇವೆ.
ಎಂತ ಹೇಡಿತನದ ಮಾತನಾಡುತ್ತಿರುವೆ ಅಣ್ಣ ನೀನಿವರಿಗೆ. ಈ ನನ್ನ ಮಕ್ಕಳು ನನ್ನೆದೆಗೆ ಗುರಿಯಿಡುವ ಮೊದಲು ನಿನ್ನ ಆಪೆ ಆದರೆ ಈಗಲೇ ಈ ಮೂವರ ಚೆಂಡನ್ನು ಕತ್ತರಿಸಿ ಹಾಕಿ ಬಿಡ್ತೇನೆ.
ಬಾಯಿ ಮುಚ್ಚೋ ಪಾಪಿ.
ಹಿರಿಯರಿಗೆ ಎದುರಾಗಿ ಮಾತನಾಡಬಾರದು. ಕೊಡಬೇಕಾದ ಹಣ ಕೊಡುವುದು ನಮ್ಮ ಕೆಲಸ.
ಕೊಡನ್ನ ಕೊಡು. ಇದೇ ರೀತಿ ನಿನ್ನ ತಮ್ಮನನ್ನು ಹೊಡೆದು ಬಡಿದು ಬೆದರಿಸಿ ಈ ಚಾಂಡಾಲರಿಗೆ ಎಲ್ಲ ಆಸ್ತಿಯನ್ನು ಕೊಟ್ಟು ಬಿಡಣ್ಣ, ಕೊಟ್ಟು ಬಿಡು. ಎಲ್ಲ ಹೋದ ಮೇಲೆ ನಿಶ್ಚಿಂತೆಯಾಗಿರುವಂತೆ. ಅಣ್ಣ, ಈ ಚಾಂಡಾಲನ ವರ್ತಮಾನ ನಿನಗಿನ್ನೂ ತಿಳಿದಿಲ್ಲ. ಸಮಯ ಬಂದಾಗ ನಾನೇ ನಿನಗೆ ತಿಳಿಸಿಕೊಡ್ತೀನಿ. ಅಲ್ಲಿಯವರೆಗೆ ಇವರಿಗೆ ಕೈ ಚಾಚಿ ಒಂದು ಕಾಸು ಕೂಡ ಕೊಡಬೇಡಣ್ಣ, ಕೊಡಬೇಡ.
<laughs> ಕೊಡದೆದ್ದರ ಶಕ್ತಿ ಇಡೀ ನಿನ್ನ ಆಸ್ತಿಯನ್ನು ಲೀಲಾವಿಗೆ ಹಚ್ಚಬೇಕಾಗುತ್ತದೆ. ಎಚ್ಚರ!
ಸ್ವಲ್ಪ ಹಣದ ಸಲುವಾಗಿ ದೊಡ್ಡ ರಾದಾಂತರ ಮಾಡ್ಕೋಬೇಡಪ್ಪ ಶಿವ. ನೀನು ತಿಳಿದವದಿ, ಮೇಲಾಗಿ ದೊಡ್ಡ ರೈತ ಅದಿ. ನೀನೇ ಈ ರೀತಿ ಮಾತನಾಡಿದ್ರ, ಈ ರೀತಿ ನಿನ್ ತಮ್ಮನೊಂದಿಗೆ ಚೀರಾಡಿ ಒದರಾಡಿ ಮಾತಾಡಿದ್ರ ನೀವು ಹುಚ್ಚರಾಗೋದು ಖಂಡಿತ ತಮ್ಮ.
ಹೆಚ್ಚಿಗೆ ಮಾತನಾಡಿದ ಮಗನೇ, ನೀನು ಬಂದ ಕೆಲಸವನ್ನು ಮುಗಿಸಿಕೊಂಡು ಹೋಗು. ಅದನ್ನು ಬಿಟ್ಟು ಮತ್ತೇನಾದ್ರೂ ಮಾತೆತ್ತಿದ ಮಗನೇ, ನೀನು ಕುತ್ತಿಗೆ.
ಶಕ್ತಿ ಕೈ ಎತ್ತಿದ್ರೆ ನಿನಗೆ ನನ್ನ ನಾನಾಗಿತ್ತು. ತಲಾಟರೇ ತಗೋರಿ ನಿಮ್ಮ ಬೇಕಾದ ಹಣವನ್ನು. ಈ ಮಳ್ಳ ಹುಡುಗನ ಮಾತು ಹಚ್ಕೊಳ್ಬೇಡ್ರಿ, ತಗೊಂಡು ಬಿಡ್ರಿ ನಿಮ್ಮ ಹಣವನ್ನು.
ಇದಪ್ಪ ಬುದ್ಧಿವಂತರ ಮಾತಂದ್ರ. ಹಾ ತಗೋಪ್ಪ ನಿಮ್ಮ ಪಾವತಿ. ಗೌಡ್ರ ನಡ್ರಿ, ನೀ ಸಾಕು. ಇಷ್ಟೆಲ್ಲ ಚಿರಾಡಿ ಒದರಾಡಿ ಗಂಟ್ಲೆಲ್ಲ ಇದು ಆಗೈತಿ. ಒಳಗ್ ಶುಂಠಿ ಕಷಾಯಕ್ಕೆ ದೊಡ್ಡ ಬೀರ್ ಬಾಟ್ಲಿ ಇಂಟೇನು. ಬರ್ರಿ ಬರ್ರಿ ಬರ್ರಿ.
ಬಾ ಹಾಗಾದ್ರೆ.
ಅಣ್ಣ, ಇದೇನಣ್ಣ ನೀನು ಮಾಡುತ್ತಿರೋ ಅಂಜುಬುರುಕಿಸ ಕೆಲಸ? ಇದೇ ರೀತಿ ಅವರಿಗೆ ಹಣ ಎಷ್ಟಂತ ಹಣದಿಂದ ಹಾಳಾಗುತ್ತೀಯಣ್ಣ? ಎಲ್ಲಿದೆ ಅಣ್ಣ ನಿನ್ನ ಸತ್ಯದ ಮಾತು?
ಸತ್ಯದ ಮಾತು ಕಲಿಯುವುದಲ್ಲಿ ಸತ್ತು ಹೋಗಿದೆ ಸಹೋದರ. ಈಗ ರೈತ ಉಣಬೇಕಾಗಿದ್ದು ಕರ್ಮದ ಗಂಟು ಅಂಟುಕೊಂಡಿದೆ.
ಯಾಕಂದ್ರೆ ಭೂಮಿ ತಾಯಿ ಮುಗುಲೆತ್ರ ಬೆಳೆದ ದವಸ ಧಾನ್ಯಗಳು ಮನೆ ತುಂಬ ತುಂಬಿಕೊಂಡರು. ಅದೆಲ್ಲ ಕಟ್ಟ ಸರ್ಕಾರ ವಶವಾಗುತ್ತೆಂದಾಗ ನಾನೇನೆಂದು ಉತ್ತರಿಸಲಪ್ಪ? ಇನ್ನು ಈ ರೈತ ಈ ಮುಂದೆ ಎಂಥ ಗಂಡಾಂತರ ಎದುರಿಸುವನು ಆ ಬ್ರಹ್ಮನಿಗೆ ಗೊತ್ತು.
ಅಂದ್ರೆ ನೀವೇನ್ ತಿಳೋದೈತ್ರಿಪ್ಪ ನಮಗ? ಶಿವಶಕ್ತಿಯರ ಮನೆ ಅಂದ್ರೆ ಇದೇನ್ರಿ?
ಹಾ ಹೌದು, ಬನ್ನಿ ಸಾಹೇಬ್ರೆ, ಏನ್ ಬೇಕಾಗಿತ್ತು?
ಹಾ, ಶಿವಶಕ್ತಿಯರ ಮನೆ ಅಂದ್ರೆ ಇದೇನ್ರಿ?
ಹೌದು, ಬನ್ನಿ ಬನ್ನಿ, ಏನ್ ಬೇಕಾಗಿತ್ತು?
ಹಾ, ಬರ್ಬೇಕಾದ್ರ ಬಾಕಿ ಬರುತ್ರಿ, ಅದಕ್ಕ ಬಂದನ್ರಿ.
ಅಂದರೆ?
ಅಂದ್ರೆ ಏನ್ ಹೇಳೋದೈತ್ರಿ, ನಮ್ಮ ಡ್ರೆಸ್ ಕೈಯ ಪುಸ್ತಕ ನೋಡಿದ್ರೆ ನಿಮ್ಗೆ ಗೊತ್ತಾಗಂಗಿಲ್ಲನ್ರಿ? ನಾ ಬ್ಯಾಂಕ್ ಆಫ್ ಬರೋಡದಾಗ ಕೆಲಸ ಮಾಡ್ತನಂತ, ಅದಕ್ಕೇನೈತಿಲ್ಲ ಖರೀದಿ ಐತೈತೆ ಕೇಸಿ ಬಂದೇನಂತ. ಅದಕ್ಕೇನೈತಿಲ್ರಿ, ಅದನ್ನ ವಸೂಲಿ ಮಾಡ್ಕೊಳಕ್ ಬಂದನ್ರಿ.
ಏನೇನು ಹೇಳ್ತೇವ್ರಿ ಸಾಹೇಬ್ರೆ, ಪ್ರತಿ ವರ್ಷ ನಾನು ಚೊಕಟ ಮಾಡ್ತಾ ಬಂದಿರುವೆ, ಇದರಲ್ಲಿ ಏನೋ ಮೋಸವಿದೆ.
ಹ್ಮ್ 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 ತಮ್ಮ ಮೋಸ ಮಾಡಾಕ ನಾವೇನ ಪಂಚಾಯತಿ ಬಾಲಪ್ಪ ಅಲ್ಲ, ಮತ್ತ ಅವ ಡವಲ್ ಸಾಬ್ ಅಲ್ಲ, ನಾವು ಪಕ್ಕ ಬ್ಯಾಂಕ್ನವ್ರ ಅದೀವಿ. ನಿಮಗೆ ಏನು ಬೇಕೆಲ್ಲ ಪಾವತಿ ಮೊದಲು ಮಾಡಿ ಕೊಡ್ತೀವಿ. ನಾವ್ಯಾಕೆ ಸುಳ್ಳು ಹೇಳುನು ಯಪ್ಪ? ಹಾ ಹಾ
ನಿಜವಾಗೂ ಸಾಹೇಬ್ರೆ, ನಾನು ಪ್ರತಿ ಹಣ ಕಟ್ಟುತ್ತಾ ಬಂದಿರುವೆ, ಬೇಕಾದ್ರೆ ಪಾವತಿ ತಂದು ತೋರಿಸ್ತೇವೆ, ತಡೆಯಿರಿ.
ಹ್ಮ್
ನೋಡ್ರಿ ಬೇಕಾದ್ರೆ.
ಹ್ಮ್ ಇವು ನಮ್ಮ ಪಂಚಾಯತಿ ಪಾವತಿ ಅಲ್ಲಪ್ಪ, ಇವು ಯಾವ ನಕಲಿ ಇದ್ದಂಗ ಅದಾವ ನೋಡು. ಯಾರೋ ನಿಮಗ ಮೋಸ ಮಾಡಿ ಇವು ನಕಲಿ ನಿಮಗ ಸಿಕ್ಕ ಹೊಟ್ಟು ಕೊಟ್ಟಾರ ಇವನ್ನ, ನಮ್ಮ ಅಲ್ಲಿ ಇವು.
ಎಲ್ಲ ಮೋಸಗಾರ ನನ್ನ ಮಕ್ಕಳೇ, ಅಣ್ಣ, ಅವನ್ಯಾರೆಂಬುದನ್ನು ನೀನು ಮೊದಲು ಪತ್ತೆ ಹಚ್ಚು. ಅವನೆಲ್ಲಿಯೇ ಇದ್ದರೂ ಹಣವನ್ನು ನಾನು ವಸೂಲಿ ಮಾಡಿಕೊಂಡು ಬರ್ತೀನಿ.
ಅವನು ಎಲ್ಲಿರುವನು, ಯಾವ ಕಡೆ ಇರುವನು, ಯಾವ ಊರಿಗೆ ವರ್ಗಾಯಿಸಿಕೊಂಡಿರುವನು ಯಾರಿಗೇನು ಗೊತ್ತಪ್ಪ. ಕಾಲನೇಮವೇ ಈ ಬಡ ರೈತನ ಜೀವ ಹಿಂಡುತ್ತಿರುವಾಗ ಯಾರನ್ನು ಮಾಡಲು ಸಾಧ್ಯ?
ವಿಧಿಗೆ ನಾವು ಎದುರಾಗಿ ನಿಲ್ಲಬೇಕಣ್ಣ. ಹೀಗೆ ನಾವು ವಿಧಿಗೆ ಎದುರುತ್ತಾ ಕುಳಿತರೆ ಅದು ನಮ್ಮ ಜೀವವನ್ನು ನಿರ್ಜೀವ ಮಾಡೋಗೂ ಬರುವುದಿಲ್ಲ. ಬಂದದ್ದು ಬರಲಿ, ಈಗ ನನ್ನ ಹಣ ತುಂಬು. ಪ್ರಸಂಗಾನುಸಾರವಾಗಿ ಇದರ ಹಿನ್ನೆಲೆ ತಿಳಿದರೆ ಹೋಗುವ ಆಸ್ತಿ ಪಾಸ್ತಿ ಎಲ್ಲ ಹೋಗಲಿ, ಈ ಕೊಟ್ಲಿಯ ಪ್ರಹಾರ ಏನೆಂಬುದನ್ನು ತೋರಿಸಿಯೇ ಬಿಡ್ತೇನೆ.
ತೆಗೆದುಕೊಳ್ಬಿಡ್ರಿ ಸಾಹೇಬ್ರಿ ನಿಮ್ಮ ಹಣವನ್ನು.
ಆಯ್ತು, ತೆಗೀತು, ಆಯ್ತು, ನಾನಿನ್ನು ಬರ್ತೇನೆ.
ಸೋದರ, ಇದೇ ರೀತಿ ಅನ್ಯಾಯವಾಗುತ್ತಾ ಹೋದರೆ ಎತ್ತ ಬದುಕಬೇಕು ರೈತ, ಎತ್ತ ಹೇಗೆ ದೂಡಲಿ?
ಸ್ವತಂತ್ರ ಸಂಗ್ರಾಮ ಕಟ್ಟುವ ಸಮಯ ಬಂದೇ ಬರುತ್ತದೆ ಅಣ್ಣ, ತಡೆದುಕೋ.
ಶಿವಶಕ್ತಿಯವರೇ, ನಿಮಗೊಂದು ಪೋಸ್ಟ್ ಬಂದಿದೆ.
ಬಾಯ್ ಕೊಡ್ ನಾನು ಅಣ್ಣ.
ಶಕ್ತಿ!
ಏನಾಯ್ತಣ್ಣ ನಿನಗೆ? ಅತ್ತಿಗೆ ಒಂದು ಗ್ಲಾಸ್ ನೀರನ್ನು ತೆಗೆದುಕೊಂಡು ಬನ್ನಿ.
ಮಾವನರಿಗೆ ಏನಾಯ್ತು ನೋಡಿ.
ಸೋದರ, ಎಷ್ಟೊಂದು ಸಹಿಸಲಪ್ಪ ಈ ಸಂಸಾರ ಭಾರವನ್ನು. ಬೆಳೆ ಎಲ್ಲ ಸತ್ತು ಹುಟ್ಟಿ ಬಂದಿರದಲ್ಲಿ 4000 ಹಣ, ಆ ಹಣವೆಲ್ಲ ಕಟುಕ ನೌಕರ ಪಾಲಾಗಿ ಹೋಯ್ತಲ್ಲಪ್ಪ. ಹೇಗೆ ಮಾಡಲಿ ಚೇತಂದ ಹೇಳಿ ಮಾಡಿ.
ಏನ್ರಿ, ವಾರದ ಹಿಂದೆ ತುಂಬಿದ ಹಣ ಮತ್ತೆ ಬಂದಿದೆ ಸ್ವಾಮಿ?
ಏನು ಮಾತಾಡದಷ್ಟು ನಿರ್ಗತಿಕನಾಗಿದ್ದೀನಿ ಗಂಗಾ. ಒಮ್ಮೆ ನೋಡಿದರೆ ಪ್ರಾಣ ತ್ಯಾಗ ಮಾಡಿ ಕೆಟ್ಟ ಸರ್ಕಾರ ಸುಟ್ಟು ಹಾಕಬೇಕು ಅನಿಸುತ್ತದೆ. ಏನು ಮಾಡಲಿ, ಹೇಗೆ ದೂಡಲಿ? ಓ ತಂದೆ ಮಾರುತೇಶ್ವರ, ಈ ಬಡ ರೈತನನ್ನು ಜೀವ ಹಿಂಡುತ್ತಿರುವುದು ನಿನಗೆ ಸರಿ ಕಾಣುತ್ತಿದೆ. ಬೆಳೆದರೆ ಎಳೆದು ಉಳಿದ ಹೊಟ್ಟೆ ಪಾಡಿಗೆ ಕುಡಿಟ್ಟ ಹಣ ಎಲ್ಲ ಕಟುಕ ನೌಕರರ ಪಾಲಾಗೈತೆ ಅಂದಾಗ ಎಂತ ರೈತ ಬದುಕಬೇಕು ಈ ಕೆಟ್ಟ ಸಮಾಜದಲ್ಲಿ? ಈ ಜಗತ್ತಿಗೆ ಅನ್ನದಾತ ನೀನೇ ಎಂದು ಅಂದು ಹೇಳಿದ್ದು, ಇಂದು ಲಂಚಕೋರಿಗೆ ನೀನೇ ಅನ್ನದಾತನೇ. ಹೇಳು ತಂದೆ, ಹೇಳು. ನೀನು ಇದೇ ರೀತಿ ಕಟುಕರಿಗೆ ಹಣ ಕೊಟ್ಟು ರೈತರಿಗೆ ಕಣ್ಣೀರು ಕೊಟ್ಟರೆ ನಿನ್ನಾನಿಗೂ ಈ ರೈತ ಉದ್ಧಾರವಾಗುವುದಿಲ್ಲ ತಂದೆ, ಉದ್ಧಾರವಾಗುವುದಿಲ್ಲ. ಜೋಡೆತ್ತು ಕಟ್ಟಿ ಬೆತ್ತ ಬೆಳೆದ ಈ ರೈತ ನಿನ್ನ ಕಣ್ಣುದರೆ ಮಣ್ಣು ಪಾಲಾಗಿ ಹೋಗುತ್ತಾನ, ಪಲ್ಲು ಪಾಲಾಗ್ತಾನೆ.
ಅಳಬೇಡ ಅಣ್ಣ, ಅಳಬೇಡ, ಸಮಾಧಾನ ಮಾಡಿಕೋ.
ಎಂತ ಸಹಿಸಿಕೊಳ್ಳಲಿ ಸಹೋದರ? ಬ್ರಹ್ಮ ಸೃಷ್ಟಿಸಿ ಬ್ರಹ್ಮಾಂಡವನೇ ನಾಲ್ಕು ವೇದಗಳನ್ನು ಮಾಡಿ ಆ ನಾಲ್ಕು ವೇದಗಳನ್ನು ಸೋಮ ರಾಕ್ಷಸನ ರಾಕ್ಷಸ ಕಿತ್ತುಕೊಂಡು ಈ ಜಗತ್ತಿನ ಕತ್ತಲು ಮಾಡಿ ನೀರಲ್ಲಿ ಮುಳುಗಿಸುತ್ತಿರುವಾಗ ಈ ರೈತನ ಕತ್ತಲು ಕೈ ಕಾಲನ್ನು ಕತ್ತರಿಸಿ ಈ ಜಗತ್ತಿನ ಕತ್ತಲೆ ನೂಕುತ್ತಿದ್ದಾರಪ್ಪ ಈ ಕೆಟ್ಟ ಸಮಾಜ.
ಅದನ್ನೆಲ್ಲ ನೀ ಹಚ್ಚಿಕೊಳ್ಳಬೇಡ, ಅದಕ್ಕೆ ನಾನಿದ್ದೇನೆ. ನಾಲ್ಕು ವೇದಗಳನ್ನು ನೀರಿನಲ್ಲಿ ಮುಳುಗಿಸಿದ ಆ ಸೋಮ ರಾಕ್ಷಸನಿಗೆ ಹರಿನಾರಾಯಣ ಮತ್ಸ್ಯ ಅವತಾರ ತಾಳಿ ಆ ರಕ್ಕಸರನ್ನು ನುಂಗಿಕೊಂದು ಆ ಲಂಚಕೋರ ಚಾಂಡಾಲರನ್ನು ಕೊಂದು ಮತ್ತೆ ಸೃಷ್ಟಿ ನಡೆಸದಂತೆ ಜಗತ್ತಿಗೆ ಅನ್ನದಾತ ರೈತನೊಬ್ಬನೇ ಸತ್ಯ ಎನ್ನುವ ಹಾಗೆ ಮಾಡದಿದ್ದರೆ ನಾನು ನಿನ್ನ ಸಹೋದರನೇ ಅಲ್ಲ ಎಂದು ತಿಳಿ.
ನೀನು ನನಗೆ ಗೊತ್ತಿದೆಯಪ್ಪ, ನೀನು ಆ ಕೆಲಸ ಮಾಡುವ ಗಂಡದೆ ಗಂಡೆಂದು. ಈಗ ಮುಗಿದೋಗಲಿ ನಿಮ್ಮಿಬ್ಬರ ಗಾಂಧರ್ವ. ಗಂಗಾ, ನನ್ನ ತಮ್ಮನ ಮಡದಿಯಾಗಿ ಬಂದ ನಿನ್ನ ಅಮರ ಪ್ರೀತಿ ಕನ್ನಡ ನಾಡಲ್ಲೇ ಅಮರವಾಗಿ ಉಳಿದೇ ಹೋಗಲಿ.
ನಿಮ್ಮಿಬ್ಬರ ಬಾಳಬಳ್ಳೆ ಹಬ್ಬಿ ಈ ದೇಶಕ್ಕೆ ಹಂದರವಾಗಲಿ. ನೊಂದು ಬಾಳುತ್ತಿರುವ ಯಮುನೆಯ ಕೀರ್ತಿ ಈ ಶಕ್ತಿಯ ಕೈ ಹಿಡಿದು ಇವಳ ಆಸೆ ಫಲಿಸಲಿ, ಅದೇ ನನ್ನ ಆಸೆ.
ಆಗ್ಲಿ ಮವ್ವ, ನಿಮ್ಮ ಮಾತಿನಂತೆ ನಡೆದುಕೊಳ್ಳುತ್ತೇನೆ.
ಚುಕ್ಕಿ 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 ತಾರೆಗಳ ತೋಟವೇ, ಪ್ರೀತಿ ಹಕ್ಕಿ ಗೂಡಿನಲ್ಲಿ ಕೈ ತುತ್ತಿನ ಊಟವೇ.
ಚುಕ್ಕಿ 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 ತಾರೆಗಳ ತೋಟವೇ, ಪ್ರೀತಿ ಹಕ್ಕಿ ಗೂಡಿನಲ್ಲಿ ಕೈ ತುತ್ತಿನ ಊಟವೇ. ಆಸೆ ಬಂದು ತುತ್ತು, ಒಂದು ಆಸೆ ಬಂದು ತುತ್ತು, ನಗುವೆ ನಮ್ಮ ಸತ್ತು, ಅದು ನಮಗೆ ಮಾತ್ರ ಗೊತ್ತು. ಇದು ಏಳು ಏಳು ಜನ್ಮದಿಂದ ಬಂದ ಸಂಸಾರ, ಇದು ಏಳು ಏಳು ಜನ್ಮದಿಂದ ಬಂದ ಸಂಸಾರ.
ಚುಕ್ಕಿ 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 ತಾರೆಗಳ ತೋಟವೇ, ಪ್ರೀತಿ ಹಕ್ಕಿ ಗೂಡಿನಲ್ಲಿ ಕೈ ತುತ್ತಿನ ಊಟವೇ.
ಪ್ರೀತಿನೇ ನಮ್ಮ ಆಸೆ, ಇದು ಕೋಟಿಗಿಂತ ಜಾಸ್ತಿ.
ಬೇರಾವುದು.
ವಾತ್ಸಲ್ಯ ಅನ್ನೋದೊಂದೇ ನಮಗಿಲ್ಲಿ ಹಿಂದೆ ಮುಂದೆ ಊರಿಗೆ ಗೊತ್ತು ಇದು.
ದ್ವೇಷಕ್ಕೆ ಜಾಗ ಇಲ್ಲ, ಸ್ವಾರ್ಥಕ್ಕೆ ಲಾಭ ಇಲ್ಲ, ಸಹನೆಯ ಎದೆಗೂಡಿರು.
ಮಮತೆಯೇ ಮಡಲಿ ನಮಗೆ, ಸಿಂಹಾಸನದಂತೆ ನಮಗೆ ಅನುರಾಗದ ಆಟವಾಯಿತು.
ಬಂಧವಿದೆ ಅನುಬಂಧವಿದೆ ನಮ್ಮ ನೆರಳಲ್ಲಿ,
ಅಂದವಿದೆ ಆನಂದವಿದೆ ನಲ್ಲಮ್ಮ ಕರುಳಲ್ಲಿ.
ಸ್ವರ್ಗಕ್ಕೆ ಏನೇ ಆಗು ಲೋಕಕ್ಕೆ ತಿಳಿಯಬೇಕು ಈ ಪ್ರೇಮ ಸಂಬಂಧ. ಚುಕ್ಕಿ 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 ತಾರೆಗಳ ತೋಟವೇ, ಪ್ರೀತಿ ಹಕ್ಕಿ ಗೂಡಿನಲ್ಲಿ ಕೈ ತುತ್ತಿನ ಊಟವೇ. ಈ ನನ್ನ ಮಾತು ಒಂದೇ, ಮಾತಿನ ದಾಟಿ ಒಂದೇ, ಭಾವಕ್ಕೆ ಬೆಲೆ ಇಲ್ಲಿದೆ.
ಸಂತೋಷ ಅಂದರೆ ಗೊತ್ತಾ, ಬಾಯಲ್ಲಿ ಹೇಳುವೆ ಅರ್ಥ, ಅದು ನಮ್ಮ ಅಂಗೈಲಿದೆ.
ಅದು ಎಷ್ಟೋ ಕಲ್ಪನೆಯಿಂದ, ಅದು ಎಷ್ಟೋ ಭಾವನೆಯಿಂದ ಈ ನಮ್ಮ ಹಾಡಾಗಿದೆ.
ಒಬ್ಬೊಬ್ಬರ ಮನಸ್ಸಿನಿಂದ, ಒಬ್ಬೊಬ್ಬರ ಮನಸ್ಸಿನಿಂದ ಈಗಿನ ಗೋಡಾಗಿದೆ.
ತಿರುಗಿ ತಿರುಗಿದರು ಕಾಲದ ಗಡಿಯಾರ,
ಕೊನೆವರೆಗೂ ಉಳಿಯೋದೇ ನಮ್ಮೀ ಸಂಸಾರ.
ಆಕಾಶವೇ ಈ ಕಡೆ ತಿರುಗು, ಈ ಭೂಮಿಯ ಕಡೆ ತಿರುಗು, ಎಲ್ಲೆಲ್ಲೂ ನಮ್ಮ ಸಂಭ್ರಮ. ಚುಕ್ಕಿ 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 ತಾರೆಗಳ ತೋಟವೇ, ಪ್ರೀತಿ ಹಕ್ಕಿ ಗೂಡಿನಲ್ಲಿ ಕೈ ತುತ್ತಿನ ಊಟವೇ. ಲ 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 ಲ.
ನಡೀರಿ ಒಳಗಡೆ, ಎಲ್ಲರೂ ಸಂತೋಷದಿಂದ ದೇವರ ದರ್ಶನ ಮಾಡೋಣ.